ಎಲ್ಲ ದೇವತರ ಸಭೆಯನ್ನು ಕೂಡಿರ್ತಕ್ಕಂಥ ಸಂದರ್ಭದೊಳಗೆ ಇಂದ್ರನ ಮಾನಸ ಪುತ್ ಬ್ರಹ್ಮನ ಮಾನಸ ಪುತ್ರನಾಗಿರ್ತಕ್ಕಂಥ ನಾರದ ಮಹರ್ಷಿ ಎಲ್ಲ ಲೋಕಗಳ ಸಂಚಾರವನ್ನು ಮಾಡಿ ಎಲ್ಲಿಗೆ ಹೋಗ್ತಾರ ಅಂತಂದ್ರೆ ಇಂದ್ರನ ಅಮರಾವತಿಗೆ ಹೋಗಿ ಎಲ್ಲ ದೇವತರು ಕೂಡಿರ್ತಕ್ಕಂಥ ಸ್ಥಾನದೊಳಗೆ ಹೋಗಿ ಹೇಳ್ತಾರ. ಆಗ ಇಂದ್ರದೇವ ಕೇಳ್ತಾನ, ಯಾವ ಲೋಕದಲ್ಲಿ ಏನೇನು ವಿಶೇಷವಾಗಿ ನಡೀತಾ ಇದೆ ಅಂದಾಗ ನಾರದ ಮಹರ್ಷಿಗಳು ಹೇಳ್ತಾರೆ, ಎಲ್ಲ ಯುಗ ಎಲ್ಲ ಲೋಕಗಳಲ್ಲಿ ಯಾವುದೇ ಥರದ ವಿಶೇಷಗಳೇನಿಲ್ಲ, ಆದರೆ ಓಂ ಅಂತಕ್ಕಂಥ ಒಬ್ಬ ಋಷಿ ಅಥಾಳ ಲೋಕದೊಳಗೆ ವಿಶೇಷವಾದಂಥ ತಪಶ್ಚರ್ಯವನ್ನು ಮಾಡ್ತಾ ಇದ್ದಾರ ಅಂತ ಹೇಳ್ತಾನೆ. ಇದನ್ನು ಕೇಳಿದಂಥ ಇಂದ್ರದೇವ ದೇವಲೋಕಕ್ಕೂ ಕೂಡ ಮೀರಿಸುವಂಥ ತಪಶ್ಚರ್ಯವನ್ನು ಮಾಡ್ತಾ ಇರ್ತಾನೆ. ದೇವಲೋಕದಲ್ಲಿಯೂ ಯಾರಿಗೂ ಕೂಡ ಆಗದೇ ಇರುವಂಥ ತಪಶ್ಚರ್ಯ ಮಾಡಿದಂಥವರು ಯಾರು ಅಂತಂದ್ರೆ ಓಮ ಋಷಿ ಅಂತ ಹೇಳಿದಾಗ ಆಗ ಇಂದ್ರದೇವ ಹೇಳ್ತಾನೆ, ಈ ತಪಶ್ಚರದ ಪರೀಕ್ಷೆಯಾಗಬೇಕು ಅಂಥೇಳಿ ಶಿವನಿಗೆ ಬರಲಿಕ್ಕೆ ಹೇಳ್ತಾರ. ಆಗ ಶಿವ ಹೇಳ್ತಾನ, ಎಲ್ಲ ಯುಗ ಆರು ಯುಗಗಳಲ್ಲಿ ಅವನ ತಪಶ್ಚರ್ಯವನ್ನು ನಾನು ವಿಚಾರಿಸಿದ್ದೀನಿ, ಪರೀಕ್ಷೆ ಮಾಡಿದ್ದೀನಿ, ಆದರೆ ಮನಸೋತಿಲ್ಲ ಅಂಥ ಒಬ್ಬ ಅಮೋಘವಾದಂಥ ಋಷಿ ಅದಾರ. ಪರೀಕ್ಷೆ ಬೇಡ ಅಂದಾಗ ನಹ ಇಂದ್ರದೇವ ಹೇಳ್ತಾನೆ, ನಿನ್ನ ತಪಶ್ಚರ್ಯವನ್ನು ಮಾಡಿ ಸೋಲುತ್ತಾನ ನಿನ್ನ ಶಿಷ್ಯ ಅಂತ ಹೇಳಿ ಹೆದರ್ತಾ ಇದ್ದೀ, ಅಂಜ್ತಾ ಇದ್ದೀ ಅಂದಾಗ ಆ ಮಾತಿಗೆ ಸಮ್ಮತಿಯನ್ನು ಕೊಟ್ಟು ಇಂದ್ರದೇವನ ಇಚ್ಛೆ ವ್ಯಕ್ತಪಡಿಸಿದಂತೆಯೇ ಇಂದ್ರದೇವನ ಇಚ್ಛೆಯ ಸಲುವಾಗಿ ಶಿವನು ಹಂಸ ಪಕ್ಷಿಯಾಗಿ ಹಾಗೂ ಇಂದ್ರದೇವನು ಗರುಡ ಪಕ್ಷಿಯಾಗಿ ಆ ಹಂಸ ಪಕ್ಷಿಯನ್ನು ತಿನ್ನುವ ಸಲುವಾಗಿ ಗರುಡನಾದ ಇಂದ್ರನು ಅದನ್ನು ಹಿಂಬಾಲಿಸಲು ಪ್ರಾರಂಭಿಸುತ್ತಾನ. ಭಕ್ತಿಯ ಪರೀಕ್ಷೆಯಾಗಲಿ ಅಂತ ಹೇಳಿ ಯಾರು ಶಿವ ಎಲ್ಲಿ ಹೋಗ್ತಾನ ಅಂತಂದ್ರೆ ಓಮ ಋಷಿ ತಪಶ್ಚರ್ಯ ಮಾಡುವಂತಹ ಅಥಾಳ ಲೋಕದೊಳಗೆ ಹೋಗಿ ಆಶ್ರಯವನ್ನು ಕೇಳ್ತಾನ. ಹಿಂದೆ ಗರುಡ ನನ್ನನ್ನು ತಿಲ್ಲಾಕ ಬರ್ಲಾಕತ್ತಾನ, ಅವನ ಆಹಾರವಾಗದೆ ನನ್ನ ಪ್ರಾಣವನ್ನು ಉಳಿಸು ಅಂತ ಹೇಳಿ ಆಗ ಅಷ್ಟರೊಳಗೆ ಅಭಯವನ್ನು ನೀಡ್ತಾನ. ಓಂ ಋಷಿ ನಿನ್ನನ್ನು ನಾನು ಕಾಪಾಡ್ತೀನಿ ಅಂಥೇಳಿ. ಆಗ ಗರುಡನು ಕೂಡ ಬಂದು ಆ ಪಕ್ಷಿಯನ್ನು ಕೊಡು, ನನಗೆ ಹಸುವಾಗಿದೆ, ದಾನಾತರವಾಗಿ ಹಸುವಾಗಿದೆ, ನನಗೆ ಇದು ಒಂದೇ ಪಕ್ಷಿ ಇವತ್ತಿನ ದಿವಸ ಆಹಾರವಾಗಿ ದೊರೆತೈತಿ ಅಂತ ಹೇಳಿದಾಗ ಆಗ ಏನು ಹೇಳ್ತಾನ ಓಮ ಋಷಿ ಅಂತಂದ್ರೆ, ಆಶ್ರಯ ಬೇಡಿ ಬಂದಂಥವರನ್ನು ನಿರಾಶೆ ಮಾಡಿ ಕಳಿಸುವುದಿಲ್ಲ, ನಾನು ಅವನಿಗೆ ಆಶ್ರಯ ಕೊಡುತ್ತೇನೆ, ನನ್ನ ಹತ್ರ ಬಂದಂಥವರನ್ನು ನಾನು ಕೊಡುವುದಿಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿ ಈಗಿನ ಋಷಿ ಮುನಿಗಳು ಗಳು ಶ್ರೇಷ್ಠ ಸಂತರು ಹೇಳ್ತಾರೆ, ಏನು ಹೇಳ್ತಾರೆ ಅಂತಂದ್ರೆ, ಹೊಟ್ಟಿಲೆ ಹುಟ್ಟಿದ್ದನ್ನು ಕೊಡು, ಆದರೆ ಬೆನ್ನಿಗೆ ಬಿದ್ದಿದ್ದನ್ನು ಕೊಡಬೇಡ ಅಂತ. ಅದಕ್ಕೆ ಸಹಾಯ ಸಹಕಾರ ಅಂತ ಕರೀತಾರೆ. ಅಂಥ ಒಂದು ತಪಶ್ಚರ್ಯವನ್ನು ಮಾಡಿ ಅಂಥ ಶ್ರೇಷ್ಠ ಕಾಯಕ ಮಾಡಿದಂತಹ ಓಂ ಋಷಿ ಹೇಳ್ತಾನೆ, ಆ ಪಕ್ಷಿಯ ಎಷ್ಟು ಮಾಂಸ ಐತಿ ಅಷ್ಟು ಮಾಂಸವನ್ನು ನನ್ನ ಶರೀರದಿಂದ ತಗೊಂಡು ಬಿಡು, ಆದರೆ ಆ ಪಕ್ಷಿಯನ್ನು ಕೊಡೋದಿಲ್ಲ ಅಂತ ಹೇಳಿ ಅದಕ್ಕೆ ಹೇಳ್ತಾರೆ. ನಂಬಿದರೆ ನಂಬಿದವನ ಸಲುವಾಗಿ ಪ್ರಾಣವನ್ನು ಕೊಡು, ಆದರೆ ನಂಬಿದವನ ಕುತ್ತಿಗೆಯನ್ನು ಕೊಯ್ಬೇಡ ಅಂತ. ಅದರ ಸಲುವಾಗಿ ಆಗ ತಕ್ಕಡೆಯನ್ನು ತೆಗೆದು ಮಾಂಸವನ್ನು ಮಾಡಿದಾಗ ಅಮೋಘ ಸಿದ್ಧ ಓಂ ಋಷಿ, ಅಮೋಘ ಸಿದ್ಧವರೇ ಮುಂದೆ ಆಗ್ತಾರ ಅಂತ ಓಂ ಋಷಿ ತಮ್ಮ ಶರೀರದ ಭಾಗ ಭಾಗಗಳನ್ನು ಕಡಿದು ತಕ್ಕಡಿಯಲ್ಲಿರ್ತಾರೆ. ಆ ಪಕ್ಷಿಯಟ್ಟು ಭಾರವಾಗುವುದಿಲ್ಲ. ಕಡೆಗೆ ತಾವೇ ಹೋಗಿ ಆ ತಕ್ಕಡಿ ಒಳಗೆ ಕುಂತಾಗ ಸಮನಾಗಿ ಬಿಡ್ತೈತಿ. ಆಗ ಆ ಓಂ ಋಷಿಯ ಭಕ್ತಿಗೆ ಮೆಚ್ಚಿ ಇಂದ್ರದೇವ ಹಾಗೂ ಶಿವ ಇಬ್ಬರು ಪ್ರತ್ಯಕ್ಷೆಯಾಗಿ, ನಿನ್ನ ಭಕ್ತಿಗೆ ಬೆಚ್ಚಿದ್ದೆವು, ನೀನೇ ಶ್ರೇಷ್ಠ, ಬೇಡಿದ ವರವನ್ನು ಬೇಡು ಅಂದಾಗ ನಿನ್ನ ಸೇವೆಯನ್ನು ಹೊರತುಪಡಿಸಿ ನಿನ್ನ ಪಾದಗಳನ್ನು ಹೊರತುಪಡಿಸಿ ಬೇರಾವುದು ನನಗೆ ಬೇಡ ಅಂತ ಹೇಳಿ ಅಮೋಘ ಸಿದ್ಧ ನಮಸ್ಕರಿಸುತ್ತಾನ. ಮುಂದೆ ಯಾವ ರೀತಿಯಾಗಿ ಅಮೋಘ ಸಿದ್ಧನಾಗಿ ಪ್ರಕಟನಾಗ್ತಾನ ಅಂತಕ್ಕಂಥ ವಿಷಯವನ್ನು ನಾವು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳಿ ಎಲ್ಲರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸುತ್ತಾ, ಎಲ್ಲರೂ ಈ ಸಿದ್ಧವಾಣಿ ಯೂಟ್ಯೂಬ್ ಚಾನಲನ್ನು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಲೈಕ್ ಮಾಡಿ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೇನೆ.